ಹಾಕಿದ್ದೀವಿ. ವೈರ್ಲೆಸ್ ಸೆಟ್ ನಾವು ಅಟ್ಯಾಚ್ ಮಾಡ್ತೀವಿ. ಮಾರ್ನಿಂಗ್ ಶಿಫ್ಟ್ ಎಷ್ಟು ಗಂಟೆಗೆ? ಒನ್ ಡ್ರೈವರ್, ಪೊಲೀಸ್, ಎಲ್ಲ ಸೀನಿಯರ್ ಕ್ಯಾಡೆಟ್ಸ್ ಅಂತ ಹೇಳಿ ಬಿಟ್ಟು home guards, women and child welfare ಡಿಪಾರ್ಟ್ಮೆಂಟಿಂದ. ಅದು ಕನ್ಫ್ಯೂಷನ್ ಇತ್ತು, whether it's police home guards or women and women and child ವೆಲ್ಫೇರಿಂದನೇ.
ಅಕ್ಕಪಡೆಯ ಸಿಬ್ಬಂದಿಗಳು ನಾಲ್ಕು ಜನ, ಒಟ್ಟಾಗಿ ಐದು ಜನ ಇದ್ದು ಎರಡು ಶಿಫ್ಟ್ನಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾರೆ. ಜನದಟ್ಟಣೆ ಇರುವಂಥ ಪ್ರದೇಶಗಳಲ್ಲಿ ಮತ್ತು ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಮತ್ತು ಮಹಿಳಾ ಹಾಸ್ಟೆಲ್ಗಳಲ್ಲಿ, ಪಿ ಜಿ ಹತ್ರ ಏನಾದ್ರೂ ಅವಘಡ ಸಂಭವಿಸಬಾರ್ದು, ಏನಾದರೂ ಅನಾಹುತಗಳಾಗಬಾರ್ದು, ದೌರ್ಜನ್ಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಅಕ್ಕಪಡೆಯನ್ನು ಜಾರಿಗೆ ತರಲಾಗಿದೆ.
ಅಕ್ಕ ಪಡೆಯ ಲಾಂಚ್ ಮಾಡಿದ್ದೀವಿ. ಇದು ವಿಮೆನ್ ಆ್ಯಂಡ್ ಚೈಲ್ಡ್, ನಮ್ಮ ಮಹಿಳಾ ಮತ್ತು ಮಕ್ಕಳ ಆ, ಇಲಾಖೆ ಮತ್ತು ನಮ್ಮ ಪೊಲೀಸ್ ಇಲಾಖೆಯ ಸಹಭಾಗಿತ್ವದಲ್ಲಿ ನಡೆಯುವಂಥ ಒಂದು ಯೋಜನೆ ಇದು. ಒಂದು ಬಹಳ ಇಂಪಾರ್ಟೆಂಟ್, ಪ್ರಮುಖವಾದ ಆ, ಮಹತ್ವಾಕಾಂಕ್ಷಿ ಯೋಜನೆ ಇದು. ಆ, ನಮ್ಮ ಸಿಟಿ ಏರಿಯಾದಲ್ಲಿ ಎಲ್ಲಿಯಾದರೂ ಹೆಣ್ಮಕ್ಳಿಗೆ ಆ, ದೌರ್ಜನ್ಯದಲ್ಲಿ ಒಳಗ ಒಳಪಡುವಂಥ ಹೆಣ್ಮಕ್ಳಾಗಲಿ ಅಥವಾ ಯಾವುದೇ ರೀತಿಯಲ್ಲಿ ಒಂದು ಆ, ಆ, ಸುರಕ್ಷತೆ ಇಲ್ಲ ಅನ್ನೋ ಭಾವನೆ ಯಾವುದೇ ಹೆಣ್ಮಕ್ಳಿಗೆ ಇರಬಾರ್ದು ಅಂತ ಹೇಳಿ ಒಂದು ಮ- ಮಹಿಳಾ ಸಬಲೀಕರಣದ ಮ್, ಆ, ದಾರಿಯಲ್ಲಿ ಇದೊಂದು ಮಹತ್ವವಾದ ಒಂದು ಯೋಜನೆ ಆಗಿದೆ, ಸರ್ಕಾರದ ಒಂದು ಯೋಜನೆ ಆಗಿದೆ. ಸೊ ಇದರಲ್ಲಿ ನಾಲ್ಕು ಜನ ಹೋಮ್ಗಾರ್ಡ್ಸ್ ಇರ್ತಾರೆ ಮತ್ತು ನಮ್ಮ ಪೊಲೀಸ್ ವತಿಯಿಂದ, ಪೊಲೀಸ್ ಇಲಾಖೆಯಿಂದ ಡ್ರೈವರ್ ಸಹ ಇರ್ತಾರೆ. ಸೊ ಇವರು ಎರಡು ಶಿಫ್ಟ್ನಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಯಾವುದೇ ಹೆಣ್ಮಕ್ಳು ಅವರಿಗೆ ಅವಶ್ಯಕತೆ ಇದ್ದಲ್ಲಿ ಅವ್ರಿಗೆ ಕಾಲ್ ಮಾಡ್ಬೋದು, ಅವ್ರಿಗೆ ಅವ್ರನ್ನ ಕರೆದು ಅವ್ರದ್ದು ಸಪೋರ್ಟ್ ತೊಗೋಬೋದು. ಇದು ಇದರಿಂದ ನಮಗೆ ಆಮ್, ಹೆಣ್ಣು ಮಕ್ಕಳಿಗೆ ಒಂದು ಧೈರ್ಯ ಇರಲಿ, ಧೈರ್ಯ ತುಂಬಿಸುವಂಥ ಕೆಲಸ, ದೌರ್ಜನ್ಯಕ್ಕೆ ಒಳಗಾಗುವಂಥ ಮ ಹೆಣ್ಮಕ್ಳಿಗೆ ಒಂದು ತ- ಆ, ತ್ವರಿತವಾದ ಒಂದು ಆಮ್, ಸಹಾಯ ಆಗಲಿ ಅಂತ ಹೇಳಿ ಇದು ಒಂದು ಯೋಜನೆ ಆಗಿದೆ.
ನಾಲ್ಕು ಜನ ಹೋಮ್ ಗಾರ್ಡ್ಸು ಮಹಿಳೆಯರು, ಅದೇ ರೀತಿ ಒಬ್ಬರು ಪೊಲೀಸ್ ಡ್ರೈವರು ಈ ತಂಡದಲ್ಲಿ ಇರ್ತಾರೆ. ಈ ನಾಲ್ಕು ಜನ ಹೋಮ್ ಗಾರ್ಡ್ಸ್ಗೆ ಎರಡು ಸಾವಿರ ಇಪ್ಪತ್ತರಲ್ಲಿ ಉಡುಪಿಯಲ್ಲಿ ಇದಕ್ಕೆ ಮುಂಚೆ ಅಬ್ಬಕ್ಕ ಪಡೆ ಅಂತ ಹೇಳಿ ಒಂದು ಎಕ್ಸ್ಪೆರಿಮೆಂಟಲ್ ಬೇಸಿಸಲ್ಲಿ ಒಂದು ಟೀಮ್ ಫಾರ್ಮ್ ಮಾಡಿದ್ರು. ಆವಾಗ ಏನು ಟ್ರೈನಿಂಗ್ ಕೊಟ್ಟಿದ್ದೀವಿ, ಅದೇ ಇನ್ಸ್ಪೆಕ್ಟರ್ ವೈಲೆಟ್ ಫೆಮಿನಾ ಮೇಡಮ್ ಇವರಿಗೂ ಟ್ರೈನಿಂಗು ಕೊಟ್ಟಿದ್ದಾರೆ. ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಟ್ರೈನಿಂಗ್ ಕೊಟ್ಟಿದ್ದಾರೆ ಸ್ಕೀಮ್ ಬಗ್ಗೆ, ಇವ್ರದ್ದು ಕಾರ್ಯಕ್ರಮಗಳ ಬಗ್ಗೆ. ಮತ್ತು ಪೊಲೀಸ್ ಇಲಾಖೆಯಲ್ಲಿ ಸುಮಾರು ಒಂದು ವಾರ ಸತತ ಟ್ರೈನಿಂಗ್ ಅವರಿಗೆ ಕೊಟ್ಟಿದ್ದೀವಿ, ಯಾವ ರೀತಿಯಲ್ಲಿ ಎಮರ್ಜೆನ್ಸೀಸ್ ಬಂದಾಗ ರೆಸ್ಪಾಂಡ್ ಮಾಡಬೇಕು ಅಂತ.
ಎಲ್ಲ ಪೊಲೀಸ್ ಗಾಡಿಗಳು ಥರ ನಾವು ಈ ವೆಹಿಕಲ್ಸಲ್ಲೂ ಈ ವೈರ್ಲೆಸ್ ಸೆಟ್ಗಳನ್ನು ಫಿಟ್ ಫಿಕ್ಸ್ ಮಾಡಿ ಸ್ಪೆಸಿಫಿಕಲಿ ಕಂಟ್ರೋಲ್ ರೂಮಿಗೆ ಸಿಟಿ ಏರಿಯಾದ ಒಳಗಡೆ ಮಹಿಳೆಯರಿಗೆ ಸಮಸ್ಯೆ ಆಗಿರೋದ್ರ ಬಗ್ಗೆ ಕರೆಗಳು ಬಂದರೆ ಫಸ್ಟ್ ಈ ವೆಹಿಕಲನ್ನು ಕಳಿಸ್ತೀವಿ. ಒನ್ ಒನ್ ಟೂ ಮುಂಚೆನೇ ಈ ವೆಹಿಕಲ್ಸನ್ನು ಕಳಿಸ್ತೀವಿ. ಅದಲ್ಲದೆ ಶೆಡ್ಯೂಲ್ ಪ್ರಕಾರ ಈ ವೆಹಿಕಲ್ಸು ಎಲ್ಲಿ ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು ಬೆಳಗ್ಗೆ ಬರುವಂಥದ್ದು, ಹೆಣ್ಮಕ್ಳು ಜಾಸ್ತಿ ಬರುವಂಥ ಏರಿಯಾಗಳು ಮತ್ತು ಹಾಸ್ಟೆಲ್ಗಳು, ಹಾಸ್ಟೆಲ್ ವಿಸಿಟು ಇದೆಲ್ಲ ಶೆಡ್ಯೂಲ್ ಪ್ರಕಾರ ನಾವು ಮಾಡ್ತೀವಿ. ಸೊ that regularly ಇವರು ಸುತ್ತಾಡಿಕೊಂಡು, ಇವರದ್ದು ಜೂರಿಸ್ಡಿಕ್ಷನ್ ಇಡೀ ಉಡುಪಿ ಜಿಲ್ಲೆ ಇದೆ, ಬಟ್ ಜಾಸ್ತಿ ನಾವು ಏನು ಸಿಟಿ ಏರಿಯಾದಲ್ಲಿ ಉಡುಪಿ ಮತ್ತು ಮಣಿಪಾಲ ಮತ್ತು ಸಂದರ್ಭ ಬಂದಾಗ ಅಥವಾ ಶೆಡ್ಯೂಲ್ ಪ್ರಕಾರ ಕುಂದಾಪುರ ಮತ್ತು ಕಾಪು ಸೈಡ್ಗೆಲ್ಲ ನಾವು ಕಳಿಸ್ತೀವಿ. ಸೊ that ಎಲ್ಲರಿಗೆ ಈ ಥರ ಒಂದು ವ್ಯವಸ್ಥೆ ಇದೆ ಅಂತ ಪರಿಚಯ ಆಗಲಿ ಮತ್ತು ಈ ಥರ ಸಮಸ್ಯೆಗಳಿದ್ರೆ ಕರೆ ಮಾಡ್ಬೋದು ಅಂತ ಒಂದು ಒಂದು ಮಾಹಿತಿ ಎಲ್ಲರಿಗೂ ಸಿಗಲಿ ಅಂತ ಉದ್ದೇಶದಿಂದ ಮಾಡ್ತೀವಿ. ನಾವು ಒಂದು ಎಕ್ಸ್ಪೆರಿಮೆಂಟ್ ಬೇಸಿಸಲ್ಲಿ ಈ ಅಕ್ಕ ಪಡೆಯನ್ನು ನ್ಯೂ ಇಯರ್ ನೈಟ್ ನಾವು ಅಲ್ಲಿ ಮಲ್ಪೆ ಮತ್ತು ಮಣಿಪಾಲದಲ್ಲಿ ಎಕ್ಸ್ಪೆರಿಮೆಂಟ್ ಬೇಸಿಸಲ್ಲಿ ಯಾವ ರೀತಿಯಲ್ಲಿ ಇಡ್ಬೋದು ಅಂತ ಹೇಳಿ ಟೆಸ್ಟ್ ಮಾಡಿದ್ದೀವಿ. ಪಬ್ಲಿಕ್ಕಿಂದ ಒಳ್ಳೆ ರೆಸ್ಪಾನ್ಸ್ ಇತ್ತು. ನಾಲ್ಕು ಜನ ಈ ಡ ಈ ಥರ ಡಾಂಗ್ರಿ ಯೂನಿಫಾರ್ಮಲ್ಲಿ ಮಹಿಳಾ ಸಿಬ್ಬಂದಿಗಳು ಬಂದು ಒಂದು ಲೊಕೇಶ್ನಿಗೆ ಹೋಗುವಾಗ ನ್ಯಾಚುರಲಿ ಅದಕ್ಕೆ ಒಂದು ಒಳ್ಳೆಯ ಎಫೆಕ್ಟ್ ಇದೆ. ಸೊ ಈ ರೀತಿಯಲ್ಲಿ ಈ ಅನ್ನೆಸರಿ ಈವ್ ಟೀಸಿಂಗು, ಚುಡಾಯಿಸೋದು, ಈ ಥರ ಕ್ರೈಮ್ಸನ್ನು ಕಮ್ಮಿ ಮಾಡಿಸ್ಬೇಕು ಅಂತ ನಮ್ಮದು ಮೇಜರ್ ಉದ್ದೇಶ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇದಕ್ಕೆ ಟೋಲ್ ಫ್ರೀ.